ನಾವು ಇಂಟೀರಿಯರ್ ಅಂದ ತಕ್ಷಣ ಯೂಶ್ವಲಿ ವುಡನ್ ಇಂಟೀರಿಯರ್ ಬಗ್ಗೆ ಮಾತಾಡ್ತೀವಿ. ಆದರೆ ಅಲ್ಯೂಮಿನಿಯಂ ಮೂಲಕ ಕೂಡ ಇಂಟೀರಿಯರ್ ಮಾಡಬಹುದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಂಥ ವ್ಯಕ್ತಿ ನಮ್ಮೊಂದಿಗಿದ್ದಾರೆ.
ಸಿ, ನೀವು ಎಂಥ ಪ್ಲೇವುಡ್ ಯೂಸ್ ಮಾಡಿದ್ರು ಕೂಡ ಮ್ಯಾಕ್ಸಿಮಮ್ ಎಷ್ಟು ಸರ್? ಒಂದು 8 ವರ್ಷ, 10 ವರ್ಷ ಮ್ಯಾಕ್ಸಿಮಮ್ ಸರ್ ನಾನು ಹೇಳ್ತಿರೋದು.
ಹೌದು.
ಅದು ಇವತ್ತಿನ ದಿನದ ಪ್ಲೇವುಡ್ಸ್ ಹೇಳ್ತಾ ಇರೋದು. ಬಟ್ ಅಲ್ಯೂಮಿನಿಯಂ ಇಂಟೀರಿಯರು ಸರ್, ನಾವು ಎಲ್ಲ ಕಡೆ ಹೇಳ್ತಾ ಇರ್ತೀವಿ, ಇದು life time product sir. Sir, ನೀವು ಇವತ್ತು ಒಂದು ನಾರ್ಮಲ್ ಕ್ವಾಲಿಟಿ ಪ್ಲೇವುಡ್ ಯೂಸ್ ಮಾಡಿ ಮಾಡುವಂಥದ್ದನ್ನು ಅದಕ್ಕಿಂತ ಸುಮಾರು 10-15% ಕಮ್ಮಿ ಕಾಸ್ಟಿಂಗಲ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡ್ಬೋದು, ಅದಕ್ಕಿಂತ ಬೆಸ್ಟ್ ಕ್ವಾಲಿಟಿಲಿ.
ಓಕೆ
ಸಿ, ದುಬೈಲೆಲ್ಲ ಆಲ್ಮೋಸ್ಟ್ 25-30 ವರ್ಷದಿಂದ ಮಾಡ್ತಾ ಇದ್ದಾರೆ. ಸಿ, ಅಲ್ಲೂ ಕೂಡ ಇವು ಅಲ್ಯೂಮಿನಿಯಂ ಇಂಟೀರಿಯರ್ ಏನಕ್ಕೆ ಮಾಡ್ತಾರೆ ಅಂದರೆ, ಒಂದು ಡ್ಯೂರಬಿಲಿಟಿ, ಎರಡನೇದು ವರ್ಕ್ ಪ್ರೋಸೆಸ್ ಫಾಸ್ಟಾಗಿ ಆಗುತ್ತೆ. ಇವ್ರೇನು 15 ಲಕ್ಷ 18 ಲಕ್ಷ ಅಂತ ಹೇಳ್ತಿದ್ರು ಒಂದು ಮನೆಗೆ ಸರ್, ಒಂದು 5-5.5 ಲಕ್ಷದಲ್ಲಿ ನಮ್ಮ ಎಂಟೈರ್ ಮನೆ ಕೆಲಸ ಕಂಪ್ಲೀಟ್ ಆಗೋಯ್ತು.
ಓಕೆ ಓಕೆ ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಈ ಒಂದು ಸೆಗ್ಮೆಂಟಲ್ಲಿ ನಾವು ಬೇರೆ ಬೇರೆ ಬಿಸ್ನೆಸ್ಗಳ ಬಗ್ಗೆ ಮಾತಾಡ್ತೀವಿ. ಅದು ವಿಶೇಷವಾಗಿ ನಮ್ಮ ನಿಮ್ಮ ಲೈಫನ್ನ ಎಫೆಕ್ಟ್ ಮಾಡುವಂಥ, ನಮ್ಮ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋ ಬಿಸ್ನೆಸ್ಗಳ ಬಗ್ಗೆ ಮಾತಾಡ್ತೀವಿ. ಸೊ that ನಾವು ಬಿಸ್ನೆಸ್ ಓನರ್ ಜೊತೆಗೆ ಅವ್ರ ಬಿಸ್ನೆಸ್ ಬಗ್ಗೆ ಮಾತಾಡೋ ಜೊತೆಗೆ ನಮ್ಮ ಲೈಫಲ್ಲಿ ಅದನ್ನು ಹೇಗೆ ಇನ್ಕ್ಲೂಡ್ ಮಾಡ್ಬೋದು, ಹೇಗೆ ಅದನ್ನು ನಾವು ಅಳವಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಕೂಡ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಈ ಥರದ ಪಾಡ್ಕ್ಯಾಸ್ಟ್ಗಳನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆಗೆ ಇರುವಂಥ ವ್ಯಕ್ತಿ ಯಾರು ಅಂತಂದರೆ, ನಿಮ್ಮ ಮನೆಯನ್ನು ಒಂದ್ಸಲ ಸುಮ್ಮನೆ ಹೀಗೆ ಸುತ್ತಮುತ್ತ ಕಣ್ಣಾಡಿಸಿ ಹೇಗಿದೆ ಅಬ್ಸರ್ವ್ ಮಾಡಿ, ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ ನಿಮಗೆ, ಅಥವಾ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆಯಾ, ಅಥವಾ ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆಯಾ? ಹಾಗಾದರೆ ಅದಕ್ಕೆ ಒಬ್ಬರು ವ್ಯಕ್ತಿ ಕಾರಣ ಆಗಿರ್ತಾರೆ. ಅದು ಯಾರು ಅಂದರೆ ನಿಮ್ಮ ಇಂಟೀರಿಯರ್ ಡಿಸೈನರ್, ಅಂದರೆ ನಿಮ್ಮ ಒಳಾಂಗಣ ವಿನ್ಯಾಸಕಾರರು. ನಿಮ್ಮ ಸೋಫಾ ಹೇಗಿದೆ, ನಿಮ್ಮ TV ಹೇಗೆ ಕಾಣಿಸ್ತಾ ಇದೆ, TV shelf ಹೇಗೆ ಕಾಣಿಸ್ತಾ ಇದೆ, ಅಥವಾ ನಿಮ್ಮ ಡೋರ್ಗಳು ಹೇಗೆ ಕಾಣ್ತಾ ಇವೆ, ನಿಮ್ಮ ವಿಂಡೋಗಳು ಹೇಗೆ ಕಾಣ್ತಾ ಇದೆ, ನಿಮ್ಮ ಕರ್ಟನ್ಗಳು ಹೇಗೆ ಕಾಣ್ತಾ ಇದೆ, ಇದೆಲ್ಲವೂ ಕೂಡ ಇಂಟೀರಿಯರಲ್ಲಿ ಬರುತ್ತೆ. ಇವತ್ತು ನಮ್ಮ ಜೊತೆಗೆ ಒಬ್ಬ ವ್ಯಕ್ತಿ ಇದ್ದಾರೆ. ಅವ್ರ ವಿಶೇಷತೆ ಏನಂದರೆ, ನಾವು ಇಂಟೀರಿಯರ್ ಅಂದ ತಕ್ಷಣ ಯೂಶ್ವಲಿ ವುಡನ್ ಇಂಟೀರಿಯರ್ ಬಗ್ಗೆ ಮಾತಾಡ್ತೀವಿ. ಆದರೆ ಅಲ್ಯೂಮಿನಿಯಂ ಮೂಲಕ ಕೂಡ ಇಂಟೀರಿಯರ್ ಮಾಡಬಹುದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಂಥ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರೇ ರಘುನಾಥ್ ಎನ್ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ರಘುನಾಥ್ ಅವರೇ ನಮಸ್ಕಾರ, welcome to the show.
ನಮಸ್ಕಾರ sir, thank you.
ನಮಸ್ತೆ. ನಮಸ್ತೆ. ರಘುನಾಥ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರದ್ದು B Interior ಅಂತ ಅವ್ರ ಕಂಪನಿ ಹೆಸರು.
ಹೌದಾ sir,
ಕಳೆದ 6 ವರ್ಷಗಳಿಂದ 2019 ಅವರು ತಮ್ಮ ಬಿಸ್ನೆಸ್ನ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಬೆಂಗಳೂರಲ್ಲಿದೆ, ಬಟ್ ಕೆಲಸ ಇಡೀ ಆಲ್ ಓವರ್ ಕರ್ನಾಟಕ ಮಾಡ್ತಾ ಇದ್ದಾರೆ. ಸುಮಾರು 150ಕ್ಕೂ ಹೆಚ್ಚು ಕೆಲಸಗಾರರು ಅವ್ರ ಜೊತೆಗಿದ್ದಾರೆ. 15ಕ್ಕೂ ಹೆಚ್ಚು ಜನ ಸ್ಟಾಫ್ ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಾರೆ. 1600ಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ನಾನು ಈಗಾಗಲೇ ಹೇಳಿರುವ ಹಾಗೆ ವಿಶೇಷತೆ ಏನು ಅಂತಂದರೆ, ಅಲ್ಯೂಮಿನಿಯಂ ಇಂಟೀರಿಯರ್ನ ಇವರು ಬಳಸ್ತಾರೆ ಮತ್ತು ಕಸ್ಟಮರ್ಗೆ ಕೊಡ್ತಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಎಸ್ ರಘುನಾಥ್ ಅವರೇ, ಮೊದಲನೇದಾಗಿ ನಿಮಗೆ ಮತ್ತೊಂದ್ಸಲ ಸ್ವಾಗತ ನಮ್ಮ Gaurish Akki ಸ್ಟುಡಿಯೋಗೆ.
thank you, thank you.
So interior ಅಂದ ತಕ್ಷಣ ನಮಗೆ ವುಡನ್ ಇಂಟೀರಿಯರ್ ನೆನಪು ಬರುತ್ತೆ, ಡಿಫಾಲ್ಟ್ ಅದು ಅಲ್ವಾ?
ಹೌದು ಸರ್.
ಸೊ ಇಂಥದ್ರಲ್ಲಿ
ಇಲ್ಲ, ಈಗ ಇಷ್ಟು ವರ್ಷದಲ್ಲಿ ನಾವು ಏನು ನೋಡಿದೀವಲ್ಲ, ಸಿ, ವುಡ್ ಬಿಟ್ಟರೆ ಬೇರೆ ಯಾವ ಇಂಟೀರಿಯರ್ ನೋಡೇ ಇಲ್ಲ, ನೋಡೇ ಇಲ್ಲ.
ನೋಡೇ ಇಲ್ಲ. Yes yes yes,
ಇವತ್ತಿಗೂ ಕೂಡ ಎಷ್ಟೋ ಜನಕ್ಕೆ ನಮಗೆ ಇಂಥ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ ಇದೆ ಅನ್ನೋದು ಎಷ್ಟೋ ಜನಕ್ಕೂ ಗೊತ್ತಿಲ್ಲ sir.
correct
ಇವತ್ತು ಗೊತ್ತಾಗಿರೋದು ಮ್ಯಾಕ್ಸಿಮಮ್ ಒಂದು 10% ಜನಕ್ಕೆ ಗೊತ್ತಾಗಿರ್ಬೋದು ಅಷ್ಟೇ.
correct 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 correct.
ಹಂಗಾಗಿ ಇವತ್ತಿಗೂ ಅಲ್ಯೂಮಿನಿಯಂ ಇಂಟೀರಿಯರ್ ಎಷ್ಟೋ ಜನ ನೋಡಿದ ತಕ್ಷಣ ಹೊಸ್ದಾಗಿ ಅದ್ಭುತ ಅನಿಸ್ಬಿಡುತ್ತದು. ಸೊ ಹಿಂಗೂ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಇನ್ನು ಕೆಲವರು ಅಲ್ಯೂಮಿನಿಯಮಲ್ಲಿ ಇಂಟೀರಿಯರ್ ಮಾಡೋಕ್ಕೆ ಸಾಧ್ಯನಾ?
ಹೌದು ಹೌದು.
ಖಂಡಿತ ಮಾಡ್ಬೋದು. ಯಾಕಂದರೆ ಇಲ್ಲಿವರೆಗೂ ಯಾರೂ ನೋಡಿಲ್ದಿರೋ ಕಾರಣ ಏನು ಹೇಳ್ತಾರೆ, ಓಕೆ ವುಡ್ ಇಂಟೀರಿಯರ್ ಬಿಟ್ಟರೆ ಇನ್ನೇನೂ ಗೊತ್ತಿಲ್ಲ. ಬಟ್ ಈಗ ಅಲ್ಯೂಮಿನಿಯಂ ಇಂಟೀರಿಯರ್ ಬಂದ ಮೇಲೆ ಸೊ ಜನಕ್ಕೆ ಅದೊಂದು ಒಂದು ವರದಾನ ಅಂತ ಅನಿಸ್ಬಿಟ್ಟಿದೆ.
ಹೇಗೆ ಇದು ವರದಾನ? ಇದೇ ಪ್ರಶ್ನೆನ ಕೇಳ್ಬೇಕು ಅನ್ಕೊಂಡೆ. ಈಗ ಯೂಶ್ವಲಿ ನಮಗೆ ಡಿಫಾಲ್ಟ್ ಆಗಿ ನಾವು ವುಡನ್ ಇಂಟೀರಿಯರ್ ಅಂತಲೇ ಅನ್ಕೊಂಡಿರ್ತೀವಿ.
ಹೌದು,
ಸೊ ಆ ಒಂದು ಜಾಗದಲ್ಲಿ ಅಲ್ಯೂಮಿನಿಯಂನ ಪ್ಲೇಸ್ ಮಾಡ್ಬೋದು ಅಂತ ನಿಮ್ಗೆ ಯಾಕೆ ಅನಿಸ್ತು? ಮತ್ತು ಇದು ಒಬ್ಬ ಕಸ್ಟಮರ್ಗೆ, ಈಗ ಒಬ್ಬ ಕಸ್ಟಮರ್ ಏನು ನೋಡ್ತಾರೆ, ನಾವೇನು ನೋಡ್ತೀವಿ ಯೂಶ್ವಲಿ? ನಾನೇ ಒಬ್ಬ ಕಸ್ಟಮರ್ ಆಗಿದ್ರೆ ಏನು ನೋಡ್ತೀನಿ, ಓ ಚೆನ್ನಾಗಿ ಕಾಣ್ಬೇಕು ನನ್ನ ಮನೆ ಅನ್ಕೋತೀನಿ.
ಎಸ್, ಹೌದು
ಎರಡನೇದು ನನಗೆ ರೀಸನಬಲ್ ಆಗಿ ಸಿಗಬೇಕು ಅಂತ ಅನ್ಕೋತೀನಿ, ಡ್ಯೂರಬಿಲಿಟಿ ಇರಬೇಕು, ತಾಳಿಕೆ ಬರಬೇಕು ಅಂತ ನಾನು ಅನ್ಕೋತೀನಿ.
ಹೌದು, ಎಸ್, 100% ಇರಬೇಕು. ಹೌದು.
ಸೊ ಇದೆಲ್ಲ ಫ್ಯಾಕ್ಟರ್ಗಳು ನಮಗೆ ವುಡನ್ ಇಂಟೀರಿಯರ್ ಸಿಗುತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ.
ಓಕೆ ಸರ್, ಈ ಎಲ್ಲ ಫ್ಯಾಕ್ಟರ್ಸು ಅಲ್ಯೂಮಿನಿಯಮಲ್ಲಿ 10 ಟೈಮ್ಸ್ ಮೋರ್ ಬೆಟರಾಗಿ ಸಿಗುತ್ತೆ.
ಸೊ ಹೇಗೆ ರಿಪ್ಲೇಸ್ ಮಾಡ್ತೀರಾ ಇದನ್ನ? ಹೌದಾ?
ಹೌದು.
ಓಕೆ.
ಸಿ ಸರ್, ಈಗ ವುಡನ್ ನಮಗೆ ನೇಚರಿಂದ ಸಿಗುವಂಥದ್ದು ಸರ್, ಅದಕ್ಕೆ ಅಂತ ಒಂದು ಟೈಮ್ ಇದೆ ಸರ್. ಅದು ಭಾಳ ಕಮ್ಮಿ when compare to metal. See, ನೀವು ಎಂಥ ಪ್ಲೇವುಡ್ ಯೂಸ್ ಮಾಡಿದ್ರು ಕೂಡ ಮ್ಯಾಕ್ಸಿಮಮ್ ಎಷ್ಟು ಸರ್, ಒಂದು 8 ವರ್ಷ 10 ವರ್ಷ ಮ್ಯಾಕ್ಸಿಮಮ್ ಸರ್ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ ಹೌದು.
ಅದು ಇವತ್ತಿನ ದಿನದ ಪ್ಲೇವುಡ್ಸ್ ಹೇಳ್ತಾ ಇರೋದು. ಮುಂಚೆ ಸ್ವಲ್ಪ ಕ್ವಾಲಿಟಿ ಇತ್ತು, ಬಟ್ ಇವತ್ತಿನ ದಿನಕ್ಕಿಲ್ಲ. ಬಟ್ ಅಲ್ಯೂಮಿನಿಯಂ ಇಂಟೀರಿಯರು ಸರ್, ನಾವು ಎಲ್ಲ ಕಡೆ ಹೇಳ್ತಾ ಇರ್ತೀವಿ, ಇದು life time product sir. See, ಇದೊಂದು ಲೈಫ್ ಟೈಮ್ ಪ್ರಾಡಕ್ಟ್.
Okay okay.
ಯಾಕೆಂದರೆ ಸಿ, ಅಲ್ಯೂಮಿನಿಯಂ ಮೆಟೀರಿಯಲ್ಲು ನಾವು ತುಂಬ ವರ್ಷದಿಂದ ಯೂಸ್ ಮಾಡಿದ್ದೀವಿ. ಸೊ ಅದರ ಡ್ಯೂರೇಬಿಲಿಟಿ ನಮಗೆ ಗೊತ್ತು. ಸಿ, ಅಲ್ಯೂಮಿನಿಯಂ ಮೇಜರ್ ಯೂಸ್ ಮಾಡುವಂಥದ್ದು ಏರ್ಕ್ರಾಫ್ಟ್ಸಲ್ಲಿ, because ಆ ಒಂದು ಡ್ಯೂರೇಬಿಲಿಟಿ ಮತ್ತು light weight and durability.
Correct correct.
See, ಈ ಒಂದು ಕಾರಣದಿಂದ ಏರ್ಕ್ರಾಫ್ಟ್ಸಲ್ಲಿ ಅಲ್ಯೂಮಿನಿಯಂ ಜಾಸ್ತಿ ಯೂಸ್ ಮಾಡ್ತಾರೆ. ಹಂಗಾಗಿ ನಾವು ಇದನ್ನು ಲೈಫ್ ಟೈಮ್ ಪ್ರಾಡಕ್ಟ್ ಅಂತ ಯಾಕಂತೀವಿ ಅಂದರೆ ಸರ್, ಆಲ್ಮೋಸ್ಟ್ ನಿಮ್ಮ ಜನ್ರೇಷನಲ್ಲಿ ಒಂದ್ಸಲ ನೀವು ಅಲ್ಯೂಮಿನಿಯಂ ಇಂಟೀರಿಯರ್ನ ಮಾಡಿದ್ರೆ ಅದನ್ನು ಚೇಂಜ್ ಮಾಡಬೇಕಾದಂಥ ಸಂದರ್ಭ ಬರೋದೇ ಇಲ್ಲ.
ಓಹೋ, ಓಕೆ ಓಕೆ.
ಸೊ ಯೂಶ್ವಲಿ ಏನಾಗುತ್ತೆ ಅಂದರೆ, ನೀವು ವುಡ್ ಮಾಡಿದ್ರೆ ಒಂದು 8-10 ವರ್ಷ ಬೇಡ, 15 ವರ್ಷ ಮ್ಯಾಕ್ಸಿಮಮ್, ಅದ್ರ ಮೇಲಂತೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ನಾನು ಲಾಸ್ಟ್ 5-6 ವರ್ಷದಲ್ಲಿ ಮುಂಚೆ ಮಾಡಿದಂಥ ಇಂಟೀರಿಯರ್ಸ್ ನಾವು ಚೇಂಜ್ ಮಾಡಿದ್ದೀವಿ.
ಹ್ಞೂ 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 ವುಡನ್ದು.
ಸೊ ಹಂಗಾಗಿ ವುಡನ್ದು.
ಹ್ಞೂ ಹ್ಞೂ.
ಸೊ ಹಂಗಾಗಿ ಇದನ್ನು ನಿಮ್ಮ ಜನ್ರೇಷನಲ್ಲಿ ಅಥವಾ ನಮ್ಮ ಜನ್ರೇಷನ್ ನಾವು ಮಾಡಿದ್ರೆ ಚೇಂಜ್ ಮಾಡುವಂಥ ಅವಶ್ಯಕತೆ ಬರೋದೇ ಇಲ್ಲ. ಸೊ ಡ್ಯೂರಬಿಲಿಟಿ ಅಷ್ಟು ಡ್ಯೂರಬಲ್ ಇದೆ.
So that's very important.
And when compare to wood ಪ್ರೈಸಿಂಗಲ್ಲಿ compare ಮಾಡೋದಾದರೆ ಸರ್, ನೀವು ಇವತ್ತು ಒಂದು ನಾರ್ಮಲ್ ಕ್ವಾಲಿಟಿ ಪ್ಲೇವುಡ್ ಯೂಸ್ ಮಾಡಿ ಮಾಡುವಂಥದ್ದನ್ನು ಅದಕ್ಕಿಂತ ಸುಮಾರು 10-15% ಕಮ್ಮಿ ಕಾಸ್ಟಿಂಗಲ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ಅದಕ್ಕಿಂತ ಬೆಸ್ಟ್ ಕ್ವಾಲಿಟಿಲಿ ಸರ್. ಕ್ವಾಲಿಟಿಲಂತೂ ಅದೇ ಹೇಳಿದ್ರು, ಡ್ಯೂರಬಿಲಿಟಿ ಅಂತ ಬಂದ ಕ್ವಾಲಿಟಿ ಇದ್ದೇ ಇರುತ್ತೆ. ಜೊತೆಗೆ ಇದನ್ನು ಇನ್ನೊಂದು ಏನಂದರೆ, ನೀವು ವುಡನಲ್ಲಿ ಪ್ರೀಮಿಯಂ ವುಡ್, ಈಗ ವಾಟರ್ ಪ್ರೂಫ್ ಅದು ಇದು ಏನೇನೋ ಬಂದಿದೆ ಸರ್, ಎಲ್ಲ ಕೆಮಿಕಲ್ಸು ಏನೇ ಬಂದರೂ ಕೂಡ ಒಟ್ಟು ಅವ್ರ ಕ್ವಾಲಿಟಿ ಅಷ್ಟು ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಲೆವೆಲ್ಗೆ ಹೋಗ್ತೀವಿ ಅಂದರೂ ಕೂಡ ನೀವು 40 to 50% ಪ್ರೈಸಿಂಗಲ್ಲಿ ಕಮ್ಮಿ ಮಾಡ್ಬೋದು
ಇದರಲ್ಲಿ ನೀವು ಹೇಳ್ತಿರೋದು ಅಲ್ಯೂಮಿನಿಯಮಲ್ಲಿ.
ಅಲ್ಯೂಮಿನಿಯಂ ಇಂಟೀರಿಯರ್. ಹೌದು. ಸೊ ನೀವು ವುಡಲ್ಲಿ ಪ್ರೀಮಿಯಂ ಕ್ವಾಲಿಟಿ ವುಡ್ಗೆ ಹೋಗ್ತೀರಾ ಅಂದರೆ ನಮ್ಮ ಅದೇ ಕ್ವಾಲಿಟಿ ನಮ್ಮ ಅಲ್ಯೂಮಿನಿಯಂ ಇಂಟೀರಿಯರಲ್ಲಿ ನಿಮ್ಮ ಮಿನಿಮಮ್ 40 to 50% ಕಮ್ಮಿ ಆಗುತ್ತೆ ಕಾಸ್ಟಿಂಗು.
ಹ್ಞೂ ಹ್ಞೂ ಹ್ಞೂ. Oh, that's nice. ಇದ್ರ ಜೊತೆಗೆ ಇನ್ನೊಂದು, ನಾನು ಹೇಳಿದಾಗೆ ಏಸ್ಥೆಟಿಕ್ಸ್ ಅಂದರೆ ಚಂದ ಕಾಣುವಂಥದ್ದು.
ಚಂದ, ಹೌದು ಸರ್. ವುಡ್ಡಲ್ಲಿ ನಿಮ್ಗೆ ಏನು ಕಾಣುತ್ತಲ್ಲ, ಸಿ ನಮ್ಮ ಶೋರೂಮ್ದು ವಿಸಿಟ್ ಮಾಡಿದ್ರೆ ಅನ್ಸುತ್ತಲ್ಲ, ಸೊ ನೀವು ವುಡ್ಡಲ್ಲಿ ಏನು ಮಾಡ್ಬೋದು, ಎಲ್ಲ ಕೆಲಸ ನಾವು ಅಲ್ಯೂಮಿನಿಯಮಲ್ಲಿ ಮಾಡ್ಬೋದು. ಆ್ಯಂಡ್ ಫೀಲ್ ಸೇಮ್ ಇರುತ್ತೆ ನಿಮಗೆ. ಏನು ನೋಡಲಿಕ್ಕಾಗಲಿ ಅಥವಾ ಯೂಸ್ ಮಾಡಲಿಕ್ಕಾಗಲಿ ವುಡ್ಗೂ ಇದಕ್ಕೂ ಏನೂ ಡಿಫ್ರೆನ್ಸ್ ಅನಿಸಲ್ಲ ನಿಮ್ಗೆ. ಮೇಜರ್ ಏನು ಅಂದರೆ, ಇದರಲ್ಲಿ ಕೆಲವು ಡ್ರಾಬ್ಯಾಕ್ಸ್ ಏನು ಅಂದರೆ ತುಂಬ ಡಿಸೈನ್ಸ್, ಈ ರೌಂಡ್ ಶೇಪು, ಕೆಲವರು ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇರುತ್ತೆ ಡಿಸೈನ್ಸಲ್ಲಿ, ರೌಂಡ್ ಕರ್ವ್ ಆಗಿರಬೇಕು ಅಂತೆಲ್ಲ.
ಮಾಡೋಕ್ಕಾಗಲ್ಲ.
ಸೊ ಅಂಥದ್ದು ಸ್ವಲ್ಪ ಲಿಮಿಟೇಷನ್. ಅದನ್ನು ಬಿಟ್ಟರೆ ಎಲ್ಲ ಥರ ವರ್ಕು ನಾವು ಮಾಡ್ಬೋದು. ಆ್ಯಂಡ್ ವಿತ್ ಸೇಮ್ ಫೀಲ್, ವುಡ್ಡಲ್ಲಿ ಏನು ಫೀಲ್ ಕೊಡುತ್ತಲ್ಲ ಅದೇ ಫೀಲಲ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡ್ಬೋದು.
It's very nice. ಈಗ ಇಂಟೀರಿಯರ್ ಅಂದರೆ ನಾನು ಒಂದಷ್ಟು ಹೇಳಿದ್ನಲ್ಲ ಸರ್, ಈಗ ನಾವು ಇಂಟೀರಿಯರ್ ಅಂದರೆ ಏನೇನು ಇನ್ಕ್ಲೂಡ್ ಆಗುತ್ತೆ ಬೇಸಿಕಲಿ? ಸೊ ನಾವು ಅದರಲ್ಲಿ ಮಂಚಗಳಿಂದ ಹಿಡ್ಕೊಂಡು, ನಮ್ಮ ಡ್ರಾಯರ್ಗಳಿಂದ ಹಿಡ್ಕೊಂಡು, ಡೋರ್ಗಳಿಂದ ಹಿಡ್ಕೊಂಡು, ವಿಂಡೋಗಳಿಂದ ಹಿಡ್ಕೊಂಡು ಮತ್ತೇನು ಇನ್ಕ್ಲೂಡ್ ಆಗುತ್ತೆ ಸರ್?
ಹೌದು ಸರ್, ಎಂಟೈರ್ ನಿಮ್ಮ ಎಂಟೈರ್ ಕಿಚನ್ ಸೆಟಪ್ ಆಗಿರ್ಬೋದು, ಸೊ ನಿಮ್ಮ ಬೆಡ್ರೂಮ್ ಸೆಟಪ್ ಆಗಿರ್ಬೋದು, ನಿಮ್ಮ TV unit setup ಆಗಿರ್ಬೋದು, ಸೊ ಒಳ್ಳೆ ಪೂಜಾ ಯೂನಿಟ್ಸ್ ಆಗಿರ್ಬೋದು, ಹೊರಗಡೆ ವ್ಯಾನಿಟಿ ಬಾಕ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಇನ್ಕ್ಲೂಡಿಂಗ್ ಶೂ ರ್ಯಾಕ್, ಪ್ರತಿಯೊಂದೂ ಮುಂಚೆ ವುಡ್ಡಲ್ಲಿ ಇದೆಲ್ಲ ವುಡ್ಡಲ್ಲಿ ಮಾಡ್ತಾಯಿತ್ತು.
ಹ್ಞೂ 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 ಹ್ಞೂ
ಸಿ ಇವಾಗ ಅದನ್ನೆಲ್ಲ ಅಲ್ಯೂಮಿನಿಯಮಲ್ಲಿ ಮಾಡ್ತೀವಿ.
Okay okay
and sir, aluminium ನಾವು ಇದಕ್ಕೆ ಮುಂಚೆ ಒಟ್ಟು ಈಗ ಇಂಟೀರಿಯರ್ ಕಾನ್ಸೆಪ್ಟ್ ಈಗ ಒಂದು 6-7 ವರ್ಷದಲ್ಲಿ ನಾವು ತಂದಿದ್ದೀವಲ್ಲ, ಇದಕ್ಕಿಂತ ಮುಂಚೆನೇ ವಿಂಡೋ ಕಾನ್ಸೆಪ್ಟ್ ಬಂದಿದೆ. ಅಲ್ಯೂಮಿನಿಯಂ ವಿಂಡೋ ಆಲ್ಮೋಸ್ಟ್ 20 ಇಯರ್ಸ್ ಮುಂಚೆಯಿಂದ ಇದೆ.
ಓಕೆ ಓಕೆ ಹ್ಞೂ
ಸೊ ಅದಾದಮೇಲೆ ಅದಕ್ಕೆ ಅಡ್ವಾನ್ಸ್ಡ್ ವರ್ಷನ್ಗಳು ನೆಕ್ಸ್ಟ್ ಬಂದುಬಿಟ್ಟಿದೆ. ಸೊ ಈಗ ಅಲ್ಯೂಮಿನಿಯಂ ಇಂಟೀರಿಯರ್ ಅಪ್ಲಿಕೇಶನಲ್ಲಿ ಇತ್ತೀಚೆಗೆ ಲಾಂಚ್ ಮಾಡಿರುವಂಥದ್ದು. ಬಟ್ ಅಲ್ಯೂಮಿನಿಯಂ ಮೆಟಲ್ ತುಂಬ ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದ್ದೀವಿ.
ಅಲ್ಯೂಮಿನಿಯಂ ಮೆಟಲ್ ನಾವು ಯೂಸ್ ಮಾಡ್ತಾ ಇದ್ದೀವಿ.
ಹೌದು ಹೌದು
ಹೌದು ಹೌದು. ಸೊ ಅಡುಗೆ ಮನೆಗಳಲ್ಲಂತೂ ಅಲ್ಯೂಮಿನಿಯಂ ಪಾತ್ರೆಗಳು ತುಂಬ ನಾವು ನೋಡಿ ಹಳೆ.
ಹೌದು, ತುಂಬ ಹಳೆ ವರ್ಷ, ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ ಅದು.
ಎಸ್ ಎಸ್ ಈಗಲೂ ಕೂಡ ನೀವು ದೊಡ್ಡ ದೊಡ್ಡ ಪಾತ್ರೆಗಳಂದ್ರೆ ಅಲ್ಯೂಮಿನಿಯಮ್ದೇ ಇರ್ತವೆ.
ಇರುತ್ತೆ, ಹೌದು ಹೌದು.
ಈಗ ನೀವು ಮದುವೆಗಳಲ್ಲಿ ಮಾಡುವಂಥದ್ದು. ಸರ್, ನನ್ನೊಂದು ಪ್ರಶ್ನೆ, ಈಗ ಎಲ್ಲರೂ ಕೂಡ ಈಗ ನೀವು ನೀವು ಇಂಟೀರಿಯರ್ ಡಿಸೈನ್ ನೀವು ಹೇಗೆ ಶುರು ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈಗ ಒಂದು ದಾರಿ ಅಂತ ಇರುತ್ತೆ, ಆ ದಾರಿನಲ್ಲಿ ಎಲ್ಲರೂ ನಡ್ಕೊಂಡು ಹೋಗ್ತೀವಿ. ನೀವು ಯಾಕೆ ಚೇಂಜ್ ಮಾಡಿದ್ರಿ? Why you thought of aluminium?
Okay sir, actually ನಾನು ಇದನ್ನು ಬಿಸ್ನೆಸ್ ಅಂತ ಅಂದ್ಕೊಂಡೇ ಇಲ್ಲ ಸರ್. ಇದನ್ನು ಬಿಸ್ನೆಸ್ ಥರ ಸ್ಟಾರ್ಟೂ ಮಾಡಲಿಲ್ಲ. ನಾನು ಎಷ್ಟೋ ಬಿಸ್ನೆಸ್ ಅಂತ ಅಂದ್ಕೊಂಡು ಬಿಸ್ನೆಸ್ ಥರ ಸ್ಟಾರ್ಟ್ ಮಾಡಿದ್ದು ಸುಮಾರು ಫೇಲ್ಯೂರ್ ಆಗೋಯಿತು. ಇದನ್ನು ಆ್ಯಕ್ಚುಲಿ ಇದೊಂದು ಕೆಲಸ, ನನಗೆ ಆ ಟೈಮಲ್ಲಿ ಒಂದು ಕೆಲಸ ಬೇಕಿತ್ತು. ಸೊ ಆಫ್ಟರ್ ಕೋವಿಡ್ ಆದಮೇಲೆ ಹಂಗಾಗಿ ಆಗಿದ್ದು. ಬಟ್ ಸರ್, ಇದನ್ನು ಪ್ರಾಕ್ಟಿಕಲಿ ಫಸ್ಟು ನಾನು ನಮ್ಮ ಮನೆಗೆ ಅಂತ ನಾನು ಟ್ರೈ ಮಾಡಿದ್ದು.
Okay okay ಹ್ಞೂ
ಸಿ ಆಲ್ಮೋಸ್ಟ್ ನಾವು ಮನೆ ಕಂಪ್ಲೀಟ್ ಆಗಿತ್ತು. ಸೊ ಯಾವ ಪರಿಸ್ಥಿತಿ ಇತ್ತು ಅಂದರೆ ಸದ್ಯಕ್ಕೆ ಇಂಟೀರಿಯರ್ ಮಾಡಿಸುವಂಥ ಶಕ್ತಿ ಅಂತೂ ನಮಗಿರಲಿಲ್ಲ ಅವಾಗತ್ತು.
ಓಕೆ ಹ್ಞೂ
ಸಿ ಓಕೆ, ಬಟ್ ಹಂಗೆ ಈಗ ಆಲ್ಮೋಸ್ಟು 3000 ಸ್ಕ್ವೇರ್ ಫೀಟ್ ಮನೆ ಕಟ್ಟಿ ಖಾಲಿ ಮನೆಗೆ ನಾವು ಇನಾಗ್ರೇಟ್ ಮಾಡೋಕ್ಕಾಗಲ್ಲ, ಮನಸ್ಸು ಅದಕ್ಕೂ ಒಪ್ಪಲ್ಲ.
ಹೌದು.
ಓಕೆ, ಏನು ಮಾಡಬಹುದು?
ಹ್ಞೂ ಹ್ಞೂ
ಏಕೆಂದರೆ ವುಡ್ಡಲ್ಲಿ ಕೇಳಿದ್ರೆ 15 ಲಕ್ಷ 18 ಲಕ್ಷ ಹೇಳ್ತಾರೆ. ಅಷ್ಟೆಲ್ಲ ಅಫೋರ್ಡ್ ಮಾಡೋವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಸರ್. ಅವತ್ತಿನ ದಿನಕ್ಕೆ ಒಂದು ಮಿನಿಮಮ್ ಬಜೆಟಲ್ಲಿ ನಾನು ಏನು ಮಾಡ್ಬೋದು ಅಂತ ಸರ್ಚ್ ಮಾಡ್ತಾ ಹೋದಾಗ ಸರ್, ಅಲ್ಯೂಮಿನಿಯಂ ಇಂಟೀರಿಯರು ನಮ್ಮಲ್ಲಿ ಸ್ವಲ್ಪ ಹೊಸದು. ಸೊ ಇಂಡಿಯಾಗೆ ಬಂದು ನನ್ನ ಪ್ರಕಾರ ಒಂದು 8-10 ವರ್ಷ ಆಗಿರಬಹುದು ಅನ್ಕೊತೀನಿ. ಬಟ್ ಇದ್ರ ಮೇಜರು ಇದು ತುಂಬ ಹಳೆ ಕಾನ್ಸೆಪ್ಟು ಈ ಅರಬ್ ಕಂಟ್ರೀಸಲ್ಲಿ.
ಹೌದಾ?
ಸಿ, ದುಬೈಲೆಲ್ಲ ಆಲ್ಮೋಸ್ಟ್ 25-30 ವರ್ಷದಿಂದ ಮಾಡ್ತಾ ಇದ್ದಾರೆ. ಸಿ, ಅಲ್ಲೂ ಕೂಡ ಇವು ಅಲ್ಯೂಮಿನಿಯಂ ಇಂಟೀರಿಯರ್ ಏನಕ್ಕೆ ಮಾಡ್ತಾರೆ ಅಂದರೆ, ಒಂದು ಡ್ಯೂರಬಿಲಿಟಿ, ಎರಡನೇದು ವರ್ಕ್ ಪ್ರೋಸೆಸ್ ಫಾಸ್ಟಾಗಿ ಆಗುತ್ತೆ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಸೊ ಈ ರೀಸನಿಂದ ಅಲ್ಲಿ ಇದು ತುಂಬ ಹಳೆ ಕಾನ್ಸೆಪ್ಟು. ಇಲ್ಲಿ ನಾವು ವುಡ್ ಹೆಂಗೆ ಯೂಸ್ ಮಾಡ್ತೀವಲ್ಲ, ಸೊ ದುಬೈಲೆಲ್ಲ ಅಲ್ಯೂಮಿನಿಯಂ ಇಂಟೀರಿಯರ್ ಆ ಥರ ರೆಗ್ಯುಲರ್ ಯೂಸೇಜ್ ಮಾಡ್ತಾರೆ.
Okay okay.
But ನನಗೆ ಆಶ್ಚರ್ಯ ಆಗಿದ್ದು, ಯಾಕೆ ಇಲ್ಲಿನೂ ಏನಕ್ಕೆ ಬಂದಿಲ್ಲ, ಇಷ್ಟು ಇಂಥ ಒಳ್ಳೆ ಕಾನ್ಸೆಪ್ಟ್ ನಮ್ಮ ಇಂಡಿಯಾಗೆ ಏನಕ್ಕೆ ಬಂದಿಲ್ಲ? ಓಕೆ, ಸಿ, ಅದು ಇನ್ನೂ ತುಂಬ ನೋಡೋಕ್ಕಾಗಲ್ಲ. ಬಟ್ ಹಂಗೆ ಸರ್ಚ್ ಮಾಡ್ತಾ ಮಾಡ್ತಾ ಒಂದು ಗೊತ್ತಾಗಿದೆ ಏನಂದರೆ, ಓಕೆ, ತುಂಬ ಜನ ನಮ್ಮ ಕೇರಳಿಯನ್ಸ್ ಕೇರಳದಿಂದ ಅಲ್ಲಿ ಹೋಗಿ ಅಲ್ಲಿ ಆ ವರ್ಕ್ ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಇದೆ. ಸೊ ಅಂಥವ್ರು ಬಂದು ಕೇರಳದಲ್ಲಿ ಆ ಕೆಲಸ ಮಾಡ್ತಾರೆ. ಸೊ ಆವಾಗ ಅದನ್ನು ಸರ್ಚ್ ಮಾಡ್ತಾ ಹೋದಾಗ ಅದು ಗೊತ್ತಾಯಿತು, ಓಕೆ, ಕೇರಳದಲ್ಲಿ ಈ ವರ್ಕ್ ಮಾಡ್ತಾ ಇದ್ದಾರೆ.
ಸೊ ಗಲ್ಫ್ ಕಂಟ್ರಿಯಿಂದ ಬಂದು ಕೇರಳದಲ್ಲಿ ಮಾಡ್ತಾ ಇದ್ರು. ಓಹೋ ಹೋ,
ಇಲ್ಲ, ಇಲ್ಲಿಂದ ಹೋಗಿ ಲೇಬರ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಹೌದು, ಕೇರಳದವರು ಅಲ್ಲಿ ಹೋಗಿ ವರ್ಕ್ ಮಾಡಿ ಮತ್ತೆ ರಿಟರ್ನ್ ಬಂದಮೇಲೆ ಸೊ ಆ ಕೆಲಸ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ ಹ್ಞೂ ಹ್ಞೂ
ಬಟ್ ಯಾಕದು ಇಷ್ಟು ಇದಾಗಿ ಬಂದಿಲ್ಲ ಅನ್ನೋದು ನನಗೆ ಗೊತ್ತಾಗಿರಲಿಲ್ಲ ಅವಾಗ. ಓಕೆ, ಬಟ್ ಬೆರಳೆಣಿಕೆ ಅಷ್ಟಷ್ಟೇ ಜನ ಇದ್ದರು. ಮತ್ತು ಇಲ್ಲೂ ನಮ್ಮ ಬೆಂಗಳೂರಲ್ಲೂ ಮುಂಚೆ ಕೇರಳಿಯನ್ಸ್ ಯಾರಿದ್ದಾರಲ್ಲ, ಅದ್ರ ಬಗ್ಗೆ ಗೊತ್ತಿರುವಂಥವ್ರು ಅಲ್ಲಿಂದ ಕರ್ಕೊಂಬಂದು ಕೆಲಸ ಮಾಡಿಸಿದ್ದು ಉಂಟು. ಆಮೇಲೆ ಇತ್ತೀಚೆಗೆ ನನಗೆ ಗೊತ್ತಾಯ್ತು ಅವೆಲ್ಲ. ಅದನ್ನು ಚೆಕ್ ಮಾಡಿದಾಗ ಓಕೆ ಸರಿ ಆಯಿತು, ನಾನು ಹಿಂಗೆ ಟ್ರೈ ಮಾಡಿ ಒಂದು ಟೀಮ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸ್ದೆ, ಮತ್ತು ಮೆಟೀರಿಯಲ್ ಅಲ್ಲಿಂದನೇ ತರಿಸ್ತು. ನಮ್ಮನೆ ಇಂಟೀರಿಯರ್ ಕೆಲಸ ಎಲ್ಲ ಮುಗೀತು sir. Sir, I never expected sir, ಇವ್ರೇನು 15 ಲಕ್ಷ 18 ಲಕ್ಷ ಅಂತ ಹೇಳ್ತಿದ್ರು ಒಂದು ಮನೆಗೆ. ಸರ್, ಒಂದು 5-5.5 ಲಕ್ಷದಲ್ಲಿ ನಮ್ಮ ಎಂಟೈರ್ ಮನೆ ಕೆಲಸ ಕಂಪ್ಲೀಟ್ ಆಗೋಯ್ತು.
ಓಕೆ ಓಕೆ ಹ್ಞೂ ಹ್ಞೂ
ಓಕೆ, ಭಾಳ ರಿಚಾಗಿ ಏನು ಮಾಡಲಿಲ್ಲ, ಒಂದು ಮಿನಿಮಮಲ್ಲೇ ಮಾಡ್ದು.
ಹ್ಞೂ
ಬಟ್ ಮ್ಯಾಕ್ಸಿಮಮ್ ಒಂದು ಮನೆಗೆ ಎಷ್ಟು ಬೇಕು, ಒಂದು 4 5 BHK ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀವಿ.
ಹ್ಞೂ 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 5 BHK ಮನೆ ಅಂದರೆ ದೊಡ್ಡದೇ ಅಲ್ವಾ ಸರ್ ಬೇಸಿಕಲಿ?
ಸೊ ಮೋರ್ ದೆನ್ ತುಂಬ ದೊಡ್ಡದಾಗಿದೆ, ಹೌದು, ಆಲ್ಮೋಸ್ಟ್ ಅದು ಹಂಗಾಗಿ ಅದು ಮೋರ್ ದೆನ್ ಎನಫ್.
ಹ್ಞೂ
ಹಂಗಾಗಿ ಓಕೆ, ಬಟ್ ಅವಾಗಲೂ ಕೂಡ ನಾನು ಇದನ್ನು ಬಿಸ್ನೆಸ್ ಅಂತ ಯಾವತ್ತೂ ಕನ್ಸಿಡರ್ ಮಾಡಿರಲಿಲ್ಲ ಸರ್. ಸೊ ಎಲ್ಲ ಆಯಿತು, ಇನಾಗ್ರೇಷನ್ ಎಲ್ಲ ಆಯಿತು, ಭಾಳ ಚೆನ್ನಾಗಿ ಇಷ್ಟಪಟ್ಟರು ಜನ, ತುಂಬ ಇಷ್ಟಪಟ್ಟರು. ಆ್ಯಂಡ್ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು ಸರ್. ಸೊ ಓಕೆ, ರೈಟ್ ಪ್ರಾಡಕ್ಟನ್ನ ನಾನು ಸೆಲೆಕ್ಟ್ ಮಾಡಿ ಮಾಡಿಸ್ದೆ ಅಂತ ನನಗೂ ಅನ್ನಿಸ್ತು. ಸಿ, ನೆಕ್ಸ್ಟ್ ಇದು ಬಿಸ್ನೆಸ್ ಹೆಂಗೂ ಆಗೋಯ್ತು ಅಂದರೆ, ಇದಕ್ಕೆ ಮುಂಚೆ ನಾವು ತುಂಬ ಬಿಸ್ನೆಸ್ಗಳು ಮಾಡಿದ್ದೆ ಸರ್. ತುಂಬ ಬಿಸ್ನೆಸ್ ಮಾಡಿ ಎಲ್ಲದರಲ್ಲೂ ಫೇಲ್ಯೂರ್ಸೆ, ಎಲ್ಲದರಲ್ಲೂ ಫೇಲ್ಯೂರ್ಸೆ.
ಓಕೆ ಓಕೆ ಹ್ಞೂ ಹ್ಞೂ
ಹಂಗೆ ಇದ್ದಾಗ ಒಂದು ನಮಗೆ ನೆಕ್ಸ್ಟ್ ಏನಿತ್ತು ಅಂದರೆ ಸರ್, ಯಾವುದೇ ಒಂದು ಬಿಸ್ನೆಸ್ ಹೋಗ್ಬೇಕಾದ್ರೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ರಿಟರ್ನ್ಸ್ ಅಥವಾ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸಿ, ಈ ಬಿಸ್ನೆಸ್ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಕ್ಕೆ ಕಾರಣ ಅದೊಂದೇ ರೀಸನ್. ನಾವು ಯಾವ ಇದ್ರಲ್ಲಿ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ ಏನಿರಲಿಲ್ಲ, ಯಾಕಂದರೆ ಇದು ಬಿಸ್ನೆಸ್ ಆಗಿ ನಾನು ಸ್ಟಾರ್ಟೇ ಮಾಡಿರಲಿಲ್ಲ. ನಾನು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡಿದಂಥವೆಲ್ಲ ಫೇಲ್ಯೂರ್ ಆಗಿದ್ದು.
ಓಕೆ.
ಸೊ ಹಂಗಾಗಿ ಇದರ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಸ್ಟಾರ್ಟ್ ಆಗಿದೆ ಹಿಂಗೆ, ಓಕೆ, ಹಿಂಗೆ ನೈಬರ್ಸು ಮತ್ತು ರಿಲೇಟಿವ್ಸು ಕೇಳಿದ್ರು, ಇಲ್ಲಪ್ಪ ನಮಗೂ ಬೇಕು ಅಂತ. ಸೊ ಮತ್ತೆ ಓಕೆ, ಇದೇ ಟೀಮ್ನ ಅಪ್ರೋಚ್ ಮಾಡಿದೆ. ಸೊ ಅವರೇ ಬಂದರು, ವರ್ಕ್ ಮಾಡಿದ್ರು. ಅಲ್ಲಿ ನಮ್ದೇನಿಲ್ಲ, ಮ್ಯಾಕ್ಸಿಮಮ್ ಒಂದು 10,000 15,000 ನಮಗೂ ಸಿಗ್ತಾಯಿತ್ತು. ಓಕೆ, ಒಂದು 5-6 ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಆಲ್ಮೋಸ್ಟ್ ಆ ಟೀಮ್ ಇಲ್ಲೇ ಸೇರ್ಕಂತು. ಒಂದು 2-3 ತಿಂಗಳು ಇಲ್ಲೇ ಇದ್ದರು, ಕೆಲಸ ನಡೀತಾ ಇತ್ತು. ಓಕೆ, ಎಲ್ಲ ಮುಗ್ದೋದ ಕೆಲಸ.
ಹ್ಞೂ ಹ್ಞೂ
ಈಗ ಹುಡುಗರು ಇಲ್ಲ ವಾಪಸ್ ಹೋಗಬೇಕು, ಇಲ್ಲ ನಾನು ಡೈಲಿ ಅವ್ರಿಗೆ ಬೇರ್ ಮಾಡಬೇಕು. ಸೊ ಆಲ್ಮೋಸ್ಟ್ ಕೋವಿಡ್ ಟೈಮ್ ಅದು. ಸಿ ನಮ್ಗಳಿಗೂ ಏನೂ ಕೆಲಸ ಇರಲಿಲ್ಲ. ಸೊ ನಮ್ಮದು ಒಂದು ಬಿಸ್ನೆಸ್ ಇತ್ತು, ಅಷ್ಟರಲ್ಲಿ ಅದು ಕ್ಲೋಸ್ ಮಾಡಿದ್ದ ನಾವು. ಇದು ಒಂದು ಅದೊಂದು ಕೆಲಸ ಆಗಿ ನಾವು ಅದನ್ನು ಸ್ಟಾರ್ಟ್ ಮಾಡಿದ್ದು. ಕೆಲಸ ನಡೀತಾ ಇತ್ತಲ್ಲ, ಅಟ್ಲೀಸ್ಟ್ ಡೈಲಿ ಹೋಗೋದು, ಸೈಟ್ಗೆ ಹೋಗೋದು, ಏನು ಮಾಡ್ತಿದ್ದಾರೆ ನೋಡೋದು, ಅದೊಂದು ಪ್ರೋಸೆಸ್ ಒಂದು 3-4 ತಿಂಗಳು ಹಂಗೆ ನಡೀತಾ ಹೋಯಿತು. ನೆಕ್ಸ್ಟು ಓಕೆ, ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಹುಡುಗರನ್ನ ಈಗ ರಿಟರ್ನ್ ಹೋಗೋಕ್ಕೆ ಹುಡುಗರಿಗೆ ಇಷ್ಟ ಇಲ್ಲ, ಕಳ್ಸೋಕೆ ನಮಗೂ ಇಷ್ಟ ಇಲ್ಲ, ಏನು ಮಾಡೋದು? ಸರಿ ಓಕೆ, ಡೈಲಿ ಬ್ಯಾಗ್ ಹಾಕೋ, ಟೂ ವೀಲರ್ ಹತ್ಕೋ, ಸ್ಯಾಂಪಲ್ ತಗೋ, ಪ್ರತಿದಿನ ಹತ್ತತ್ತು ಬಿಲ್ಡಿಂಗ್ ಹತ್ರ ವಿಸಿಟ್ ಮಾಡೋದು, ಅಪ್ರೋಚ್ ಮಾಡೋದು ಎಲ್ಲ.
ಹ್ಞೂ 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 ಯಾರ್ಯಾರು? ಯಾರು?
ಸಿ ಎಂಟರ್ ಎಲ್ಲಿ ಕೆಲಸ ನಡೀತಾ ಇದ್ದಲ್ಲ ನಾನು ಈಗ ಬೇರೆ ಕೆಲಸ ಏನಿಲ್ವಲ್ಲ ಸರ್.
ನೀವೇ? ಹಾಂ ಹಾಂ.
ಈಗ ಒಟ್ಟು ಕೆಲಸನೂ ಏನೂ ಇಲ್ಲ, ತುಂಬ ಪ್ರಾಬ್ಲಮ್ಸ್ ಇದ್ದಾವೆ, ಲೈಫ್ ಲೀಡ್ ಮಾಡಬೇಕು, ಏನಾರು ಮಾಡಲೇಬೇಕು. ಓಕೆ, ಡೈಲಿ ಮಿನಿಮಮ್ ಟಾರ್ಗೆಟ್ 10 ಜನ ಬಿಲ್ಡಿಂಗ್ ಓನರ್ಸ್ನ ಮೀಟ್ ಮಾಡಬೇಕು. ಯಾಕಂದರೆ ಅದಕ್ಕೆ ಮುಂಚೆ ಮಾಡೋದಲ್ಲ ಕಾಂಟ್ರಾಕ್ಟರ್ಸು, ಇಂಜಿನಿಯರ್ಸು, ಸರ್ ಯಾರೂ ರೆಸ್ಪಾಂಡ್ ಮಾಡಲ್ಲ, ಯಾರೂ ರೆಸ್ಪಾಂಡ್ ಮಾಡಲ್ಲ. ಬಟ್ ಆಯಿತು, 10 ಜನ ಬಿಲ್ಡಿಂಗ್ ಓನರ್ಗಳನ್ನೇ ಮೀಟ್ ಮಾಡಬೇಕು, ಸಿ ಅವ್ರಿಗೆ ಅಪ್ರೋಚ್ ಮಾಡಬೇಕು ಅಂತ ಅದು ಫಿಕ್ಸ್ ಆಯಿತು. ಅದು ಒಂದು 2 ತಿಂಗಳು 3 ತಿಂಗಳು ಹೋದೆ, ಡೈಲಿ 10 ತಿಂಗಳು 10 ಜನ ಸರ್. ಆಲ್ಮೋಸ್ಟ್ ಒಂದು ತಿಂಗಳು ನನ್ನ ಪ್ರಕಾರ ಒಂದು 400-500 ಜನ ಮೀಟ್ ಮಾಡಿದ್ದೀನಿ ನಾನು ಸರ್. ಡೈಲಿ ಓಡಾಡ್ತಿದ್ದು, ಹೋಗ್ತಿದ್ದು, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದು, ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕೊನೆಗೆ ಒಂದೇ ಹೇಳ್ತಿದ್ದು, ಒಂದ್ಸಲಿ ಬಂದು ನೋಡ್ರಯ್ಯ, ನೀವು ಮಾಡಿಸೋದು ಬಿಡೋದು ಸೆಕೆಂಡ್ರಿ, ಒಂದ್ಸಲಿ ಬಂದು ನೋಡ್ರಪ್ಪ.
ನೀವು ಹೇಳಿದ್ದವ್ರಿಗೆ.
ನಾನು ಹೇಳ್ತಿದ್ದಿದ್ದು.
ಹ್ಞೂ.
ಆಯಿತು, ಬರ್ತೀವಿ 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 ಸರ್. ಇದೇ ಪ್ರೋಸೆಸ್ ಆಲ್ಮೋಸ್ಟ್ ಒಂದು 2 ವರ್ಷ ನಡೀತು ಸರ್.
ಓ ಮೈ, 2 ವರ್ಷ.
2-2.5 ವರ್ಷ, 2 ವರ್ಷ.
ಹ್ಞೂ ಹ್ಞೂ.
ಸೊ ಈ 2 ವರ್ಷ ಸರ್ ಸೇಮ್ ಪ್ರೋಸೆಸ್ಸು, ಡೈಲಿ ಹೋಗು, ವಿಸಿಟ್ ಮಾಡು, ಹೆಂಗೋ ಹೆಂಗೋ ಅಟ್ಲೀಸ್ಟ್ ತಿಂಗ್ಳಿಗೆ 1-2 ಪ್ರಾಜೆಕ್ಟ್ ಸಿಗ್ತಾಯಿತ್ತು.
ಸಿಗ್ತಾ ಇತ್ತು. ಹ್ಞೂ.
ಅಟ್ಲೀಸ್ಟ್ ಬಜೆಟಲ್ಲಿ ನೋಡ್ತಾ ಇರೋರು, ಓಕೆ ಆಯ್ತಪ್ಪ ಅಂತ ಬಂದು ನಮ್ಮ ಮನೇಲಿ ನೋಡಿ ಅಥವಾ ಬೇರೆ ರಿಲೇಟಿವ್ಸ್ ಎಲ್ಲಿ ಮಾಡಿಸಿದ್ವಲ್ಲ ಅಲ್ಲಿ ಒಂದ್ಸಲಿ ನೋಡಿ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಆ ಒಂದು 2 ವರ್ಷದಲ್ಲಿ ಸುಮಾರು ಒಂದು 12-15 ಪ್ರಾಜೆಕ್ಟು ನಾವು ವರ್ಕ್ ಮಾಡಿದ್ದೀವಿ ಸರ್, ಸುಮಾರು 2 ವರ್ಷದಲ್ಲಿ. ಆದರೂ ತುಂಬ ಕಷ್ಟ ಸರ್. ಯಾಕಂದರೆ 15 ಪ್ರಾಜೆಕ್ಟ್ 2 ವರ್ಷದಲ್ಲಿ ಮಾಡೋದು, ಹುಡುಗರನ್ನ ಬ್ಯಾಲೆನ್ಸ್ ಮಾಡಬೇಕು ಆ್ಯಂಡ್ ನಮ್ಮ ಲೈಫ್ ಲೀಡ್ ಮಾಡಬೇಕು ತುಂಬ. ಬಟ್ ಆಲ್ರೆಡಿ ತುಂಬ ನೆಗೆಟಿವಲ್ಲಿದ್ದಂಥವ್ರು. ಸೊ ಇಲ್ಲ ಇದು ಅದು ವರ್ಕ್ ಆಗ್ತಾಯಿಲ್ಲ, ಇಲ್ಲ ಬಿಟ್ಬಿಡೋಣ ಅನ್ನೋ ಮನಸ್ಸು. ಬಟ್ ಕಾನ್ಸೆಪ್ಟು 100% ಗೊತ್ತು, ತುಂಬ ಅದ್ಭುತವಾದ ಕಾನ್ಸೆಪ್ಟು, ಭಾಳ ಚೆನ್ನಾಗಿ ವರ್ಕ್ ಆಗುತ್ತೆ, ಹೆಂಗಾರು ಮಾಡಿ ರನ್ ಮಾಡಲೇಬೇಕು. ಓಕೆ, what next? ಸರಿ ಆಯಿತು. ಒಂದ್ಸಲಿ ಈ ಸೋಷಿಯಲ್ ಮೀಡಿಯಾದೆಲ್ಲ ಅವಾಗ ಸ್ವಲ್ಪ ಟ್ರೆಂಡಿಂಗ್ ಜಾಸ್ತಿ ಇತ್ತು, ಆಫ್ಟರ್ ಕೋವಿಡ್ ಭಾಳ ಚೆನ್ನಾಗಿತ್ತು. ಹಿಂಗೆ ಹುಡುಕ್ತಾ ಒಂದ್ಸಲಿ ನನಗೊಬ್ರು ಯೂಟ್ಯೂಬರ್ ಭಾಳ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಆ್ಯಂಡ್ ಅವರು ಕೂಡ ಏನಾಗುತ್ತೆ ಅಂದರೆ ಫಸ್ಟು ಅವ್ರಿಗೂ ರಿಕ್ವೈರ್ಮೆಂಟ್ ಇತ್ತು. ನಾನು ಹಿಂಗೆ ಕೇಳಿದೆ, ಇಲ್ಲ ಸರ್ ಇದೊಂದು ಒಳ್ಳೆ ಕಾನ್ಸೆಪ್ಟ್ ಇದೆ, ಒಂದು ವಿಡಿಯೋ ಮಾಡೋಕೆ. ಇಲ್ಲ ಇಲ್ಲ ಸರ್ ಈ ಥರ ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತೇಳಿ ಒಂದ್ಸಲ ನಾನು ನೋಡಬೇಕು ಅಂದರು. ನಮ್ಮ ಮನೆಗೆ ಬಂದು ನೋಡಿದ್ರು, ಪರ್ಸ್ನಲಿ ಅವ್ರಿಗೆ ಬೇಕಿತ್ತು, ಅವಾಗ ರಿಕ್ವೈರ್ಮೆಂಟ್ ಇತ್ತು, ಅವ್ರು ಮಾಡಿದ್ರು. ಆ್ಯಂಡ್ ಅವ್ರ ಮನೇಲಿ ಆ್ಯಕ್ಚುಲಿ ಆ ಮೇಡಮ್ ಕೂಡ ಭಾಳ ಇಷ್ಟಪಟ್ಟರು. ಓಕೆ, ಅವ್ರಿಗೂ ಅನ್ನಿಸ್ತು ಓಕೆ ಇದೊಂದು ಒಳ್ಳೆ ಕಾನ್ಸೆಪ್ಟ್ ಅಂತ ಅವ್ರಿಗೂ ಒಂದು ಮನವರಿಕೆ ಆಯಿತು ಸರ್.
ಓಕೆ,
ಓಕೆ, ಅವ್ರ ಚಾನಲ್ ಒಂದು ವಿಡಿಯೋ ಮಾಡಿ ಹಾಕಿದ್ರು ಸರ್. ಆಲ್ಮೋಸ್ಟ್ 21, 22 ಅಂದ್ಕೊತೀನಿ ಸರ್ ಅದಾಗಿದ್ದು ಸರ್. ಅವತ್ತು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಇವತ್ತಿನವರೆಗೂ ವರ್ಕ್ ಮಾಡ್ತಿದ್ದೀವಿ ಸರ್. ಇವತ್ತು ಅಪ್ರಾಕ್ಸಿಮೇಟ್ಲಿ ತಿಂಗ್ಳಿಗೆ ಒಂದು 50ರಿಂದ 60 ಪ್ರಾಜೆಕ್ಟ್ ನಾವು ಮಾಡ್ತೀವಿ ಸರ್.
ತಿಂಗಳಿಗೆ 50ರಿಂದ 60.
50ರಿಂದ 60 ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ.
ವಂಡರ್ಫುಲ್ ವಂಡರ್ಫುಲ್ ರಘು ಅವರೇ, ತುಂಬ ಖುಷಿ ಆಯಿತು ಈ ಒಂದು ಜರ್ನಿ ರಘು ಅವ್ರದ್ದು.
ಹಾಂ ಸರ್,
ನೋಡಿ, ಅಂದರೆ ಒಂದು ಕಾನ್ಸೆಪ್ಟ್ ಇಷ್ಟ ಆಯಿತು, ಇದನ್ನು ಮಾಡೋಣ ಅಂತ ಅಂದ್ಕೊಂಡು ಹೋದರು. ಕಾನ್ಸೆಪ್ಟ್ ಇಷ್ಟನೂ ಆಗಿದೆ, ಅದು ಚೆನ್ನಾಗಿದೆ, ಅದು ಒಳ್ಳೇದು ಅಂತ ನಿಮ್ಗೆ ಅನಿಸಿದೆ. ಬಟ್ ಅದನ್ನು ಜಗತ್ತಿಗೆ ಕನ್ವಿನ್ಸ್ ಮಾಡೋದಿದೆಯಲ್ಲ, ಅದು it's not easy.
ಭಾಳ ಕಷ್ಟ ಇದೆ ಸರ್, ತುಂಬ ಕಷ್ಟ.
ಹಾಂ, ಇದು ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಇರುತ್ತೆ. ಒಬ್ಬ ಸಿನಿಮಾ ಮಾಡುವಂಥವನು ಅವನಿಗೆ ಒಂದು ಸ್ಟೋರಿ ಅವನಿಗೆ ಅನ್ಸುತ್ತೆ ತುಂಬ ಚೆನ್ನಾಗಿದೆ ಅಂತೇಳಿ, ಒಂದು ಪುಸ್ತಕ ಬರೆಯೋನಿಗೆ ಅನಿಸಿ ಒಳ್ಳೆ ಪುಸ್ತಕ ಅಂತೇಳಿ, ಅವ್ನು ತುಂಬ ಕಷ್ಟ.
ಹ್ಞೂ ಹೌದು ಹೌದು ಹೌದು, ಅದು ರೀಚ್ ಮಾಡೋದು ಭಾಳ ಕಷ್ಟ ಆಗುತ್ತೆ.
ಈಗ ಫಾರ್ ಎಕ್ಸಾಂಪಲ್ ಈ ಹ್ಯಾರಿ ಪಾಟರ್ ಸೀರೀಸ್ ಬರೆದಿದ್ದಾರಲ್ಲ, ಅವ್ರು ಎಷ್ಟೋ ಬುಕ್ ಪಬ್ಲಿಷರ್ ಹತ್ರ ಹೋಗಿ ಅವ್ರು ರಿಜೆಕ್ಟ್ ಆಗಿ ಬಂದಿದ್ದಾರೆ.
ಹೌದು, ರಿಜೆಕ್ಟ್ ಆಗಿರುತ್ತೆ. ಹೌದು
ಅದೇ ಥರ ಸುಮಾರು ಕಥೆಗಳು ಆ ಥರದ್ದಿದೆ. ಪ್ರತಿಯೊಂದು ಸ್ಕ್ರಿಪ್ಟ್ ಕೂಡ ಅದೇ ಥರ ಆಗಿರುತ್ತೆ. ಸೊ ಇದು ಕೂಡ ಅದೇ ಥರದ್ದೊಂದು story. You have the concept and ನಿಮ್ಗೆ ಪ್ರೂಫ್ ಕೂಡ ಇದೆ ಕಾನ್ಸೆಪ್ಟ್ದು, ಬಟ್ ನಿಮ್ಮನ್ನ ಯಾರು ನಂಬಲ್ಲ, ಯಾಕಂದ್ರೆ ಯಾರು ನೋಡ್ತಾ ಇಲ್ಲ ಅದನ್ನ ಬಂದು.
ಸರ್, ಇದು ಒಂದು ನೋಡ್ತಾ ಇಲ್ಲ ಒಂದು, ಎರಡನೇದು ನಂಬೋದು ಅಂದರೆ ಭಯ. ಫಸ್ಟ್ ನಾನು ಹೆಂಗೆ ಟ್ರೈ ಮಾಡಲಿ,
Correct,
ಫಸ್ಟು ನಾವು ಒಂದೊಂದು ಭಯ ಇರುತ್ತೆ. ಓಕೆ ಸರಿ, ನಮ್ಮ ಪಕ್ಕದವ್ರು ಯಾರು ಮಾಡಲಿ ಫಸ್ಟು, ಅವ್ರು ನೋಡಿ ನಾವು ಮಾಡೋಣ ಅಂತ. ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಬಟ್ ಒನ್ಸ್ ಅವ್ರಿಗೆ ರೀಚ್ ಆದಮೇಲೆ ಸರ್ ಏನಿಲ್ಲ, ಒಂದ್ಸಲಿ ನೋಡಿದ್ಮೇಲೆ ಅವರಷ್ಟಕ್ಕೆ ಅವ್ರು ಕನ್ವಿನ್ಸ್ ಆಗಿಬಿಡ್ತಾರೆ. Because ಆ ಪ್ರಾಡಕ್ಟ್ ಅಷ್ಟು ನಿಜವಾಗ್ಲೂ ಚೆನ್ನಾಗಿದೆ.
nice nice. So usually ನೀವು ಅಂದರೆ ಒಂದಷ್ಟು ವಿಜುವಲ್ಗಳು ನೀವು ನೋಡಿದ್ರಿ. ಯೂಶ್ವಲಿ ನಮಗೆ ಅಲ್ಯೂಮಿನಿಯಂ ಅಂದರೆ ನಮ್ಮ ಕಣ್ಣಿಗೆ ನಮ್ಮ ಮನಸ್ಸಿಗೆ ಬರುವಂಥದ್ದೇ ಬೇರೆ. ಬಟ್ ಇವ್ರನ್ನ ಮಾಡಿರುವಂಥ ಕೆಲಸನ ಒಂದ್ಸಲ ನೋಡಿ ನೀವು, ಅಂದರೆ it's completely different. ಇದು ನಿಮಗೆ ಬೇರೆ ಥರದ್ದೇ ಮಟೀರಿಯಲ್ ಅಂತ ಅನಿಸುತ್ತೆ. ಅಂದರೆ ಈ ಥರನೂ ಮಾಡ್ಬೋದು ಅಲ್ಯೂಮಿನಿಯಮಲ್ಲಿ ಅಂತ ಅನಿಸುವಂಥಷ್ಟು ಚೆನ್ನಾಗಿ ರಘು ಅವರು ಮಾಡಿದ್ದಾರೆ.
ಹೌದು
That's really nice. So ಕಳೆದ 6 ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂಥ ರಘು ಅವರ ಈ ಒಂದು ಈಗಿನ ಜರ್ನಿ ನೋಡಿದ್ವಿ. ಸುಮಾರು 1600ಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಈಗಾಗಲೇ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದಾರೆ. ಇವರ ಒಬ್ಬ ಕಸ್ಟಮರ್ ಏನು ಹೇಳಿದಾರೆ ಬನ್ನಿ ಒಂದ್ಸಲ ನೋಡೋಣ.
ನಮಸ್ಕಾರ, ನನ್ನ ಹೆಸರು ಸವಿತಾ ದ್ವಾರಕಾನಾಥ್ ಅಂತ. ಇದು ನಮ್ದು ಹೊಸ ಅಪಾರ್ಟ್ಮೆಂಟು. ಈ ಅಪಾರ್ಟ್ಮೆಂಟ್ ತಗೊಳ್ಬೇಕಾದ್ರೆ ನಾವು ಇಂಟೀರಿಯರ್ಗೋಸ್ಕರ ಓಡಾಡ್ತಿದ್ವಿ. ಯೂಟ್ಯೂಬ್ ಅಲ್ಲಿ ನೋಡಿದಾಗ B Interiors ಅಂತ ಬಂತು. ಅದನ್ನ ನೋಡಿ ಹೋಗಿ ವಿಚಾರಿಸಿದಾಗ ತುಂಬಾ ಖುಷಿ ಕೊಡ್ತು, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಅವ್ರು ಮಾತಾಡಿದ ರೀತಿ, ಅವರು ಒಂದು ಬುಕ್ಲೆಟ್ ನ ತೋರಿಸಿದ ರೀತಿ ಆಗ್ಲಿ, ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದು, ಅವ್ರು ಬಂದು ಹೇಳಿದ್ರು ನೀವು ಈ ತರ ಮಾಡಿಸ್ಕೋಬಹುದು ಅಂತ. ಅದೇ ರೀತಿ ಫುಲ್ ಮನೆ ಇಂಟೀರಿಯರ್ ಅಲ್ಯೂಮಿನಿಯಂ ಅಲ್ಲಿ ಮಾಡಿಸಿದೀವಿ. ಇದು ನಮ್ದು ಪೂಜಾ ರೂಮು. ಚಿಕ್ಕದಿದ್ರಿಂದ ಒಳಗಡೆ ಏನು ಇಟ್ಕೋಬೇಡಿ, ನಾನು ಪಕ್ಕದಲ್ಲಿ ಮಾಡಿಸ್ಕೊಡ್ತೀನಿ ಅಂದ್ರು. ಪಕ್ಕದಲ್ಲಿ ಪೂಜಾ ರೂಮ್ ಗ್ಲಾಸ್ ಮಾಡಿಕೊಟ್ಟಿದ್ದಾರೆ. ಈ ಪೂಜಾ ರೂಮಲ್ಲಿ ಮೇಲ್ಗಡೆ ಏನು ಇರ್ಲಿಲ್ಲ, ಮೋಲ್ಡಿಂಗ್ ಏನು ಇರಲಿಲ್ಲ. ನಾವು ಗ್ಲಾಸ್ ಹಾಕಿಸ್ಕೊಳ್ಳೋಣ ಅಂದ್ವಿ. ಅವರು ಅದು ಸತ ಅಲ್ಯೂಮಿನಿಯಂನೇ, ಅಲ್ಯೂಮಿನಿಯಂ ಇದ್ರಲ್ಲೇ ಇದು ಸೀಲಿಂಗ್ ಮಾಡಿಕೊಟ್ಟು ಅದಕ್ಕೆ ಲೈಟ್ಸ್ ಎಲ್ಲ ಹಾಕೊಟ್ರು. ಇದೊಂಥರ ಗ್ರ್ಯಾಂಡ್ ಲುಕ್. ಎಲ್ಲರೂ ಹೇಳ್ತಿದ್ದಾರೆ ಅದು ವುಡ್ ವುಡ್ ಅಂತಿದ್ದಾರೆ, ಅಲ್ಲ ಅದು ಅಲ್ಯೂಮಿನಿಯಂ. B Interiors ಅವರು ಅಲ್ಯೂಮಿನಿಯಂದೇ ಮಾಡಿಕೊಟ್ರು, ದೀಪ ಹಾಕಿ ಕೊಟ್ರು, ಒಳ್ಳೆ ಗ್ರ್ಯಾಂಡ್ ಲುಕ್ ಬಂದಿತ್ತು. ಚಿಕ್ಕ ದೇವ್ರ ಮನೆ, ಈ ದೇವ್ರ ಮನೆನೂ ಹೆಂಗೆ ಅಚ್ಚುಕಟ್ಟಾಗಿ ಇಟ್ಕೋಬೋದು ಅಂತ ನಮ್ಮ ಇಂಜಿನಿಯರ್ ಶಶಿ ಅಂತ ಬಂದಿದ್ರು, ಅವರು ನಮಗೆ ಹೇಳ್ಕೊಟ್ರು. ಇಲ್ಲಿ 2 ಡ್ರಾಯರ್ ಮಾಡಿಕೊಟ್ಬಿಟ್ಟು ಮಿಕ್ಕಿದ್ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾನು ಸಾಮಾನುಗಳು ಇಟ್ಕೊಂಡಿದ್ದೀನಿ ದೇವ್ರದ್ದು. ನಮ್ಮ ಮನೇಲಿ ದಿನ ಪೂಜೆ ನಡೆಯೋದ್ರಿಂದ ದೇವ್ರ ಸಾಮಾನುಗಳು ಇಟ್ಕೊಂಡಿದ್ದೀನಿ. ಮಿಕ್ಕಿದ ಎಕ್ಸ್ಟ್ರಾ ಸಾಮಾನೆಲ್ಲ ನೀವು ಯಾರೂ ತಲೆ ತಾಕಿಸ್ಕೋಬಾರ್ದು ಅಂತ ಹೇಳಿ ಇಲ್ಲಿ ಪಕ್ಕದಲ್ಲಿ ಮಾಡಿಕೊಟ್ರು. ಇಲ್ಲಿ ಇದೆ ನನ್ನ ಮಿಕ್ಕಿದ ದೇವ್ರ ಮನೆ ಸಾಮಾನಷ್ಟು ಇಲ್ಲಿದೆ. ಹೆಂಗಸ್ರಿಗೆ ಬೇಕಾಗಿರೋದೇ ಫಸ್ಟ್ ಅಡುಗೆ ಮನೆ. ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಅಡುಗೆ ಮನೇಲಿ ಮೇನ್ ಎಲ್ಲ ಪಾತ್ರೆಗಳು ಎಲ್ಲ ಕ್ಲೋಸ್ ಆಗಿ ಇಟ್ಕೋಬೋದು. ಇವರು ಪ್ಯಾನಿಟ್ರಿ ಯೂನಿಟ್ ಅಂತ ಮಾಡಿಕೊಟ್ಟಿದ್ದಾರೆ. ಇದು ಫುಲ್ ಅಲ್ಯೂಮಿನಿಯಮ್ಮೇ, ಯಾವುದು ಇದು ಇಲ್ಲ. ನೋಡೋಕ್ಕೆ ಫ್ರಿಡ್ಜ್ ಥರ ಕಾಣುತ್ತೆ. ಒಳಗಡೆ ಇಷ್ಟು ಸ್ಟೆಪ್ಸ್ ಇದೆ. ನಾವು ಏನು ಬೇಕಾದ್ರೂ ಸಾಮಾನು 6 kgವರೆಗೂ ಇಟ್ಕೋಬೋದಂತೆ. ಒಂದೊಂದು ಇದ್ರಲ್ಲೂ 6-6 kgವರೆಗೂ ಇಟ್ಕೋಬೋದು ಅಂದ್ರು. ಆ ಥರ ಇಟ್ಕೊಂಡಿದೀವಿ. ಮತ್ತೆ ಇಲ್ಲೊಂದು ಟೇಬಲ್ ಮಾಡಿಸ್ಕೊಂಡ್ವಿ ನಾವು. ಇದು ನಾವು ಅಡುಗೆ ಮನೆಗೆ ಬೇಕಂತ ಮಾಡಿಸ್ಕೊಂಡಿರೋದು. ಯೂಶಲಿ ತರಕಾರಿ ಹೆಚ್ಚಕ್ಕೆ, ಟಕ ಟಕ ಚಪಾತಿ ಒತ್ತಕ್ಕೆ, ಯಾರು ಅರ್ಜೆಂಟಿಗೆ ಮಕ್ಕಳು ಅಥವಾ ಯಜಮಾನ್ರು ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಅವ್ರ ತಿಂಡಿ ಊಟ ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ಕ್ಲೀನಾಗಿ ಒಂದು ಡ್ರೈ ಕ್ಲಾತ್ ಅಲ್ಲಿ ಒರೆಸ್ಬಿಟ್ಟು ಕೆಳಗಡೆ ನಾವು ಮಾಡಿಸ್ಕೊಂಬಿಟ್ರೆ ಓಡಾಡೋಕ್ಕೂ ಈಸಿ ಆಗುತ್ತೆ. ಯಾರಿಗೂ ತೊಂದರೆ ಇಲ್ಲ, ತಾಕಲ್ಲ, ಗಾಯ ಆಗಲ್ಲ, ಬೀಳಲ್ಲ. ನಾನು ಮಿಕ್ಸಿ ಹಾಕೋತೀನಿ, ಗ್ರೈಂಡರ್ ಇಟ್ಕೋತೀನಿ. ಮತ್ತೆ ನಮ್ಮಲ್ಲಿ ಒಂದ್ ಸ್ವಲ್ಪ ಪೂಜೆ ಮಡಿ ಇರೋದ್ರಿಂದ ದ್ವಾದಶಿಯಿಂದ ಬರುತ್ತೆ, ಅದ್ರಲ್ಲಿ ಸ್ಟವ್ ಇಟ್ಟು ಅಡುಗೆ ಮಾಡ್ಕೋತೀನಿ. ಇಂಡಕ್ಷನ್ ಸ್ಟವ್ ಇಟ್ಟು ದೇವ್ರಿಗೆ ಅಡುಗೆ ಮಾಡ್ತೀನಿ ಇದರಲ್ಲಿ. ಇದು ನಮ್ದು TV unit. ಮನೆ ಇಂಟೀರಿಯರ್ ಆಗ್ತಿತ್ತು. ನಮ್ ಕೆಲವು ಹಲವು ಕಾರಣ ಒಂದ್ ದಿವಸ ಬರಕ್ಕಾಗ್ಲಿಲ್ಲ. ಅವರೆಲ್ಲ ರೆಡಿ ಮಾಡ್ಕೋತಿದೀವಿ. ಮಾರನೇ ದಿವಸ ಆಂಟಿ ಬನ್ನಿ ನೋಡ್ ಬನ್ನಿ ಅಂದ್ರು. ಹೊರಗಡೆ ಬಂದು ನಿಂತ್ಕೊಂಡು ಸ್ವಿಚ್ ಆನ್ ಮಾಡಿ ಅಂದ್ರೆ ಈ 24 ಅವರ್ಸ್ ಅಲ್ಲಿ ಯೂನಿಟ್ ರೆಡಿ ಮಾಡಿ ಲೈಟ್ಸ್ ಎಲ್ಲ ಹಾಕಿ ಆನ್ ಮಾಡಿಸಿದ್ರು. ಇದೊಳ್ಳೆ ಯಾವ್ದೋ ಒಂದು ಇದು ಉದ್ಘಾಟನೆ ಮಾಡ್ದಂಗೆ ಆಯ್ತು B Interiors ಅವರು. ಸ್ಪೆಷಲಿ ಅಮರು, ಆಂಥೋನಿ, ಇನ್ನೊಬ್ಬ ಅವನು ಎ ಇಂದನೇ ಬರುತ್ತೆ ಹೆಸರು, V4 ಅಂತ ಅನ್ನೋರು. ತುಂಬ ಚೆನ್ನಾಗಿ ಮಾಡಿಕೊಟ್ರು ಹುಡುಗರು. ಅಮ್ಮ ನೀವು ನೋಡಿ ಆನ್ ಮಾಡಿ ಅಂದರು. 24 ಅವರ್ಸಲ್ಲಿ ಯೂನಿಟ್ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಗ್ಲಾಸ್ಗಳಿದೆ. ಇನ್ನೇನಾರ ಇವ್ರು ಹುಡುಗರದು ಲ್ಯಾಪ್ಟಾಪ್ದು ಗೇಮ್ ಆಡೋದು ಏನೇನೋ ಇಟ್ಕೊಂಡಿರ್ತಾರೆ ಇಲ್ಲಿ. ಇಲ್ಲೊಂದು ಮಾಡಿಕೊಟ್ಟಿದ್ದಾರೆ ಹಾಗೆ. ಒಂದು ಪೈಸದ್ದು ವುಡ್ ಖರ್ಚಾಗಿಲ್ಲ. ಎಕೋ ಫ್ರೆಂಡ್ಲಿ, ಮರಾನ್ ಕಡಿಬೇಡಿ, ಕಾಡು ರಕ್ಷಿಸಿ ಮರ ಬೆಳೆಸಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ಈ ತರ ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಮರಗಳು ಉಳಿಯುತ್ತೆ, ನಮ್ಗೆ ಗಾಳಿ ಸಿಗುತ್ತೆ, ನಮ್ಗೆ ಒಳ್ಳೆ ತಂಪಾದ ನೀರು ಸಿಗುತ್ತೆ. ಅದರಿಂದ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಖಂಡಿತ ಎಲ್ಲ ಮಾಡಿಸ್ಕೋಬಹುದು. ನಾನು ಪ್ರಮೋಟ್ ಮಾಡ್ತೀನಿ ಬಿ ಇಂಟೀರಿಯರ್ಸ್ಗೆ. ನಂಬಿಕಸ್ಥ ಇಂಟೀರಿಯರ್ ಖಂಡಿತ ಎಲ್ಲರೂ ಮಾಡಿಸ್ಕೋಬಹುದು ಇದನ್ನು.
ಇದು ನಮ್ಮ ರಘುನಾಥ್ ಎನ್ ಅವರು, ಸುಂಕದಕಟ್ಟೆ ಮಾಗಡಿ ರೋಡು ಅಲ್ಲಿದೆ ಅವ್ರದ್ದು B Interiors ಅಂತ. ಸೊ ಆ ಒಂದು ಕಂಪ್ನಿ ಬಗ್ಗೆ ಮಾತಾಡ್ತಾ ಇದ್ವಿ, ಆ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಇವರ ಇನ್ನಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ. ಈವರೆಗೂ ನಮ್ಮ ಜೊತೆಗೆ ಮಾತಾಡಿದಂಥ ರಘು ಅವರಿಗೆ ತುಂಬ ತುಂಬ ಧನ್ಯವಾದ sir. Thank you very much.
Thank you sir, thank you.
So ಸ್ನೇಹಿತರೆ, ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇದ್ವಿ, ಬಟ್ ಬಿಸ್ನೆಸ್ ಹೀಗೆ ಒಂದು ಉದ್ಭವ ಮೂರ್ತಿ ಥರ ಏನೂ ಉದ್ಭವ ಆಗಲ್ಲ.
ಅದರಿಂದ ಒಂದು ಪರಿಶ್ರಮ ಇರುತ್ತೆ. ನಮಗನ್ಸುತ್ತೆ ಉದ್ಭವ ಮೂರ್ತಿನೇ ಅಂತ ಹೇಳಿ, ಬಟ್ ಆ ಥರ ಇರಲ್ಲ. ಸೊ ಆ ಪರಿಶ್ರಮ ಏನು, ಅದ್ರ ಹಿನ್ನೆಲೆ ಏನು, ರಘು ಅವ್ರ ಹಿನ್ನೆಲೆ ಏನು? ಸೊ 9 ಬಿಸ್ನೆಸ್ಗಳು ಮಾಡಿ ಫೇಲ್ ಆಗಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ಮಾತಾಡೋಣ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅಥವಾ ನಿಮಗೆ ಅನುಮಾನಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.